ಇಲ್ಲ ಅವ್ಯಾಚ ಪ ಶಬ್ದಗಳನ್ನು ಕೇಳಬೇಕು, ಇಲ್ಲ ಆತ್ಮಹತ್ಯೆ ಮಾಡ್ಕೊಬೇಕು. ಈಗ ಆತ್ಮಹತ್ಯೆ ಆಗಿದೆ ಅಲ್ಲ, ವಾಲ್ಮೀಕಿ ನಿಗಮದಲ್ಲಿ ಆತ್ಮಹತ್ಯೆ ಆಗಿದೆ. ಒಬ್ಬ ಪೊಲೀಸ್ ಎಸ್ ಐ ಅವನು ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ನಿರಂತರವಾಗಿ ಸರಣಿ ರೀತಿಯ ಆತ್ಮಹತ್ಯೆಗಳು, ಬೆದರಿಕೆಗಳು ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಕಾನೂನು ರೀತಿ ಕ್ರಮ ಕೈಗೊಳ್ತಂತೆ. ಸಿ ಟಿ ರವಿ ಆದಾಗ ಯಾಕೆ ಕಾನೂನು ರೀತಿ ಕ್ರಮ ಆಗ್ಲಿಲ್ಲ? ಈ ಎರಡು ಘಟನೆಗಳಲ್ಲಿ ಯಾರನ್ನ ಬಂಧಿಸಿದ್ದೀರಾ? ನಿನ್ನೆ ನಾನು ಕೂಡ ಪೊಲೀ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿದ್ದೆ. ಇಲ್ಲಿಂದ ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಅಧಿಕಾರಿನ ಕೇಳಿದ್ರೆ ಒಬ್ಬರನ್ನು ಬಂಧಿಸಿಲ್ಲ. ಅಲ್ಲಿ ಅಟ್ಯಾಕ್ ಮಾಡಿರೋರು ಐನೂರ ಆರುನೂರು ಜನ ಅಟ್ಯಾಕ್ ಮಾಡಿದ್ದಾರೆ. ಕಲ್ಲುಗಳೆಲ್ಲ ಇನ್ನೂ ಹಂಗೆ ಬಿದ್ದಿದೆ ಅಲ್ಲಿ, ಒಬ್ಬರನ್ನು ಅರೆಸ್ಟ್ ಮಾಡಿಲ್ಲ. ಸಿ ಟಿ ರವಿನ ಏಕಾಏಕಿ ಇಮಿಡಿಯೇಟ್ ಆಗಿ ತಗೊಂಡೋಗಿ ಫಾರೆಸ್ಟ್ ತಗೊಂಡೋಗ್ಬಿಟ್ರಿ. ಹಾ, ಕ್ವಾರಿ ಒಳಗೆ ಡೀಪ್ ಕ್ವಾರಿ ಇನ್ನೂರು ಅಡಿ ಡೆಪ್ತ್ ಇರೋ ಕ್ವಾರಿ ಒಳಗೆ ತಗೊಂಡೋಗಿ ನಿಲ್ಸಿದ್ರಿ. ರಾತ್ರಿ ಎಲ್ಲ ಸುತ್ತಿಸ್ತ್ರಿ. ಏನು ಹಿಂದೂಗಳಿಗೊಂದು ಕಾನೂನು, ಮುಸ್ಲಿಮಾನರಿಗೊಂದು ಕಾನೂನಾ ಈ ರಾಜ್ಯದಲ್ಲಿ? ಎಲ್ಲರೂ ಅವ್ರ ಪರವಾಗಿ ಮಾತಾಡ್ತಾರೆ. ಇಡೀ ಸರ್ಕಾರ ನಿನ್ನೆ ಮೈಸೂರು ಘಟನೆ ಸರ್ಕಾರ, ಇಡೀ ಸರ್ಕಾರ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ. ಹಂಗಾರೆ ಪೊಲೀಸರ ಆತ್ಮಸ್ಥೈರ್ಯ ಎಲ್ಲುಳಿತೈತೆ? ಪೊಲೀಸರು ಯಾಕೆ ಕೆಲಸ ಮಾಡಬೇಕು? ಅದು ಸ್ಟಾರ್ಗಳು ಹಾಕೊಂಡಿದ್ದೀರಾ, ನಾಚಿಕೆ ಆಗಲ್ವಾ ಅಂತ ಕೇಳಿದ್ದಾರೆ. ಸರ್ಕಾರ ಕೊಟ್ಟಿರೋ ಸ್ಟಾರು, ಸರ್ಕಾರ ಗೌರವಯುತವಾಗಿ ಕೊಟ್ಟಿರೋದು ಪೊಲೀಸ್ ಇಲಾಖೆಗೆ single star, double star, triple star, ಅದ್ರ ಬಗ್ಗೆನೂ ಕಾಮೆಂಟ್ ಮಾಡ್ತೀರಾ? ಅಂದ್ರೆ ಯಾವ ಸರ್ಕಾರ ಅಧಿಕಾರಿಗಳಿಗೆ ರಕ್ಷಣೆ ಕೊಡಬೇಕಾಯಿತು, ಕಠಿಣ ಕ್ರಮಗಳನ್ನ ತೆಗೆದುಕೊಂಡಂತ ನಿಷ್ಠಾವಂತ ಅಧಿಕಾರಿಗಳಿಗೆ ಸಹಾಯಕ್ಕೆ ನಿಲ್ಬೇಕಾಯ್ತು, ಅಂತ ಸರ್ಕಾರನೇ ಇವತ್ತು ಅವ್ರ ಮೇಲೆ ಟೀಕೆ ಮಾಡ್ತಾ ಇರೋದು. ಇನ್ನ ಈ ಈ ಸರ್ಕಾರದಲ್ಲಿ ನಿಷ್ಠಾವಂತ ಅಧಿಕಾರಿಗಳಿಗೆ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಉಳಿಗಾಲ ಇಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಕೊಡ್ತಾ ಇದ್ದೀರಾ. ಅದರ ವಿರುದ್ಧ ನಾನು ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮೇಲ್ಮನೆ ನಾರಾಯಣ ಸ್ವಾಮಿ ಅವರು, ನಾವು ಇದ್ರ ಬಗ್ಗೆ ನಿನ್ನೆ ಕೂಡ ಚರ್ಚೆ ಮಾಡಿದ್ರಿ, ಇವತ್ತು ಮೀಟಿಂಗ್ ಮಾಡಿದ್ರಿ. ನಾವು ಹೋರಾಟ ಮಾಡೋಣ ಅಂತೇಳಿ ವಿಧಾನಸೌಧದಲ್ಲೇ ಇದ್ರಿ, ನಾವಿಬ್ರು ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡ್ತಾ ಇದ್ರಿ, ಇದ್ರ ಬಗ್ಗೆ ಮಾಹಿತಿಗಳನ್ನ ತೆಗೆದುಕೊಡ್ತಾ ಇದ್ರಿ. ಹೋರಾಟ ಮಾಡೋಣ, ನಾವು ಸಾಂಕೇತಿಕವಾಗಿ ಹೋರಾಟ ಮಾಡೋಣ. ನಾಳೆ ಇದ್ರ ಬಗ್ಗೆ ನಮ್ಮ ಪಕ್ಷದಿಂದನೂ ಕೂಡ ಹೋರಾಟ ಮಾಡೋಕ್ಕೆ ನಾನು ನಮ್ಮ ಜಿಲ್ಲಾಧ್ಯಕ್ಷರಿಗೂ ಕೂಡ ಹೇಳಿದ್ದೀನಿ, ಹೋರಾಟ ಮಾಡೋಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರುಗಳು ಹೇಳಿದ್ದೀನಿ. ಆದರೆ ಸಾಂಕೇತಿಕವಾಗಿ ನಾವಿಬ್ಬರು ಹೋರಾಟ ಮಾಡೋಣ. ದೊಡ್ಡ ಪ್ರತಿಭಟನೆಯನ್ನ ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇನ್ನೂ ದೊಡ್ಡ ಹೋರಾಟವನ್ನ ಮಾಡ್ತೀರಿ. ನಿಷ್ಠಾವಂತ ಅಧಿಕಾರಿಗೆ ರಕ್ಷಣೆ ಆಗಬೇಕು, ಈ ಮರಳು ಮಾಫಿಯಾ ನಿಲ್ಲಬೇಕು. ಮತ್ತೆ ಪೊಲೀಸರು ಏನಿವತ್ತು ಆ ಮೈಸೂರಿನ ಘಟನೆ ಆಗಿದೆ, ಇದುವರೆಗೂ ಒಬ್ಬನ್ನೂ ಕೂಡ ಬಂಧಿಸಿಲ್ಲ, ಕೂಡಲೇ ಅವ್ರನ್ನೆಲ್ಲರೂ ಬಂಧಿಸಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.